ಕಾಂಗ್ರೆಸ್ ಪಕ್ಷ ಸರಕಾರದ ಮೂಲಕ ದ್ವೇಷ ಸಾಧಿಸುವ ಹತಾಶೆ ಸ್ಥಿತಿಗೆ ತಲುಪಿದೆ. ರಾಜ್ಯದಲ್ಲಿ ಆಡಳಿತವೇ ಇಲ್ಲ, ಅಧಿಕಾರಿಗಳು ಕೈಚೆಲ್ಲಿ ಕುಳಿತಿದ್ದಾರೆ. ರಾಜ್ಯದ ಕಾನೂನು ಶಾಂತಿ ಸುವ್ಯವಸ್ಥೆ ಕುಸಿದು ರಾಜ್ಯದಲ್ಲಿ ದ್ವೇಷ ರಾಜಕಾರಣ ಬೆಳೆಯುತ್ತಿದೆ ಎಂದು ಶಿರಸಿಯಲ್ಲಿ ಕಾಂಗ್ರೆಸ್ ವಿರುದ್ಧ ಸಂಸದ ಕಾಗೇರಿ ವಾಗ್ದಾಳಿ ನಡೆಸಿದರು.
ಬುಧವಾರ ನಗರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು. ರಾಜ್ಯದಲ್ಲಿ ಆಡಳಿತ ಇಲ್ಲ ಎಂಬ ಸ್ಥಿತಿ ಇದೆ. ಸಿಎಂಗೆ ಆಡಳಿತದಲ್ಲಿ ಆಸಕ್ತಿ ಇಲ್ಲ, ಉಳಿದ ಸಚಿವರಿಗೆ ಜವಾಬ್ದಾರಿ ಇಲ್ಲ, ನಿರ್ಲಕ್ಷಿತ ಆಡಳಿತವಾಗಿದೆ. ಅಧಿಕಾರಿಗಳು ಕೈಚೆಲ್ಲಿ ಕುಳಿತಿದ್ದಾರೆ. ರಾಜ್ಯದ ಕಾನೂನು ಶಾಂತಿ ಸುವ್ಯವಸ್ಥೆ ಕುಸಿದಿದೆ. ದ್ವೇಷ ರಾಜಕಾರಣ ಬೆಳೆಯುತ್ತಿದೆ ಎಂದರು.
ನಾನು ನಿನ್ನೆ ಕುಮಟಾದಲ್ಲೂ ಮಾತಾಡ್ತಾ ಹೇಳಿದ್ದೇನೆ, ಇವತ್ತು ಮತ್ತೊಂದು ಸಲ ಹೇಳ್ತೇನೆ. ಸರ್ಕಾರದಲ್ಲಿ ನಾವು ಮಂಜೂರಿ ಮಾಡಿಕೊಟ್ಟು ಕೆಲಸ ಮಾಡಿ ಕೆಲಸವನ್ನ ವೇಗವನ್ನು ಹೆಚ್ಚಿಸೋದಕ್ಕೆ ಜನಪ್ರತಿನಿಧಿಗಳಾಗಿ ನಮ್ಮ ಕೆಲಸವನ್ನೆಲ್ಲ ನಾವು ಮಾಡ್ತಾನೆ ಇರ್ತೇವೆ. ನಾವು ನಾವು ಮಾಡ್ತಾನೆ ಇರ್ತೇವೆ ನಾವು ಅದೆಲ್ಲ ನಿಮಗೂ ಗೊತ್ತಿದೆ. ಕಾಲ ಕಾಲಕ್ಕೆ ಅಧಿಕಾರಿಗಳ ಸಭೆ ಕರೆಯೋದು, ಸ್ಥಳ ವೀಕ್ಷಣೆ ಮಾಡೋದು ಇತ್ಯಾದಿ ಇತ್ಯಾದಿ ಇತ್ಯಾದಿಗಳು ನಡೀತಾನೆ ಇರುತ್ತೆ. ಆದರೆ ಮತ್ತೆ ಅದನ್ನೇ ಹೇಳಬೇಕಾಗತ್ತೆ, ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರದ ಯೋಜನೆಯನ್ನ ಅನುಷ್ಠಾನಗೊಳಿಸೋದಕ್ಕೆ ಸದಾ ನಿರ್ಲಕ್ಷ್ಯದ ಧೋರಣೆಯನ್ನ ಅವರು ತೋರಿಸ್ಕೊಂಡು ಬಂದಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಮಗೆ ನಮ್ಮದೇ ಆದಂತಹ ಸಮಸ್ಯೆಗಳನ್ನ ಜನಜೀವನ ಅನುಭವಿಸ್ಬೇಕಾಗತ್ತೆ, ನಾವೆಲ್ಲರೂ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಯೋಜನೆಯನ್ನ ಅನುಷ್ಠಾನ.
ಶಿರಸಿ ಇಸಳೂರಿನಲ್ಲಿ ಕೊಟ್ಟಿಗೆಯಲ್ಲಿದ್ದ ಮೂರು ದನ ಕದ್ದೊಯ್ದಿದ್ದಾರೆ. ಭಟ್ಕಳ ಹೊನ್ನಾವರದಲ್ಲಿ ಎಷ್ಟೋ ಘಟನೆಯಾಗಿದೆ ಎಂಬುದು ವರದಿಯಾಗಿದೆ. ಗೋವನ್ನು ಪವಿತ್ರ ಭಾವನೆಯಿಂದ ನೋಡುತ್ತಿದ್ದೇವೆ. ಆದರೆ ಕಳ್ಳ ಸಾಗಾಣಿಕೆ ಆತಂಕ ಹೆಚ್ಚು ಮಾಡಿದೆ. ಅಲ್ಪಸಂಖ್ಯಾತರ ಹಬ್ಬ ಹರಿದಿನಗಳಲ್ಲಿ ಹೆಚ್ಚಾಗುತ್ತಿದೆ. ಕೊಟ್ಟಿಗೆಯಲ್ಲಿನ ಆಕಳು ಕದ್ದೊಯ್ಯುವ ಧೈರ್ಯ ಕೊಡುವ ಸರ್ಕಾರ ನಮ್ಮದು ಎನಿಸುವಂತೆ ಆಗಿದೆ ಎಂದರು.
ಇದು ಎಲ್ಲರ ಒಂದು ಆತಂಕಕ್ಕೆ ಕಾರಣ ಆಗಿದೆ. ಇದುವರೆಗೆ ಎಲ್ಲೋ ಎಲ್ಲಿಂದನೂ ತರ್ತಾ ಇದ್ದು ಇಲ್ಲಿ ಹಿಡಿತಾ ಇದ್ದಿದ್ದು ಪ್ರಕರಣಗಳು ಇತ್ಯಾದಿಗಳನ್ನೆಲ್ಲ ನೋಡ್ತಾ ಇದ್ವಿ ನಾವು. ಆದ್ರೆ ಈಗ ಹಾಗಲ್ಲ, ಇಲ್ಲಿ ಇದ್ದಿದ್ದೇ ಖಾಲಿ ಆಗ್ತಾ ಇದೆ. ವಿಶೇಷವಾಗಿ ಹೊನ್ನಾವರ ಭಟ್ಕಳ ಭಾಗದಲ್ಲಿ ಆಗ್ತಿರೋದು ಇದೆಯಲ್ಲ, ಅಲ್ಲಿ ನಿರೀಕ್ಷೆಗೆ ಮೀರಿ ಈ ರೀತಿ ಗೋವುಗಳ ಕಳ್ಳ ಸಾಗಾಣಿಕೆಗಳು ನಡೀತಾ ಇದೆ. ವಿಶೇಷವಾಗಿ ನಾನು ನೇರವಾಗೇ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ, ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದವರ ಹಬ್ಬ ಯಾವಾಗ ಬರುತ್ತಲ್ಲ ಆ ಸಂದರ್ಭಗಳಲ್ಲಿ ಈ ರೀತಿಯ ಪ್ರಕರಣಗಳು ಜಾಸ್ತಿ ಆಗ್ತಾ ಇರೋದನ್ನ ನೋಡ್ತಾ ಇದ್ದೇವೆ. ಜಾಸ್ತಿ ಆಗ್ತಾ ಇದೆ ಈ ರೀತಿ ಪ್ರಕರಣಗಳು.
ಇದಕ್ಕೆ ಕಾರಣ ಏನು ಅಂದ್ರೆ, ಮೂಲ ಕಾರಣ ಏನು?
ಪೊಲೀಸ್ ಇಲಾಖೆ ರಾಜ್ಯದಿಂದ ಇಲ್ಲಿ ತನಕ ಅಸಹಾಯಕವಾಗಿದೆ. ಪೊಲೀಸ್, ಅರಣ್ಯ ಇಲಾಖೆ ಅಧಿಕಾರಿಗಳು ಕಾಂಗ್ರೆಸ್ ಪಕ್ಷದ ಪುಢಾರಿಗಳ ಒತ್ತಡದಿಂದ ಕೆಲಸ ಮಾಡುತ್ತಿದ್ದರೆ ಅದು ನಿಮಗೆ ಅಪಾಯವಾಗಲಿದೆ. ಸರ್ಕಾರದ ಹಸ್ತಕ್ಷೇಪ ಮಾಡುತ್ತಿರುವುದೇ ಸಮಸ್ಯೆ. ಮುಂಗಾರು ಮಳೆ ಮೊದಲೇ ಬಂದಿದೆ. ಇದರಿಂದ ಸಾಕಷ್ಟು ಹಾನಿಯಾಗಿದೆ. ರಾಜ್ಯ ಸರ್ಕಾರ ಅಧಿಕ ಹಣ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿದರು.
ಅತಿ ಹೆಚ್ಚು ಹಣವನ್ನ ನಮ್ಮ ಮುನ್ಸಿಪಾಲ್ಟಿ ಕೊಟ್ಟು ಪಟ್ಟಣ ಪಂಚಾಯತಿಗೆ ಬಿಜೆಪಿಯ ನಮ್ಮ ಮುನ್ಸಿಪಾಲ್ಟಿಯಿಂದ ಅತಿ ಹೆಚ್ಚು ಕೆಲಸ ಮಾಡೋದಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಹಾಗಾಗಿ ಅವರು ಶಾಸಕರು ನಮ್ಮ ಬಿ ಜೆ ಪಿಯ ಈ ಬಹುಮತದ ಒಂದು ನಮ್ಮ ಪಟ್ಟಣ ಪಂಚಾಯತಕ್ಕೆ ಅವರು ಪ್ರೋತ್ಸಾಹಿಸ್ತಾ ಇರೋದನ್ನ ಸದಾಕಾಲ ಮುಂದುವರಿಸಬೇಕು, ಅದನ್ನೇ ಶಿರ್ಸಿಗೂ ಮಾಡಬೇಕು ಅಂತ ನಾನು ಕಳಿಸಿ ಶಿಸ್ತು ಸಮಿತಿಗೆ ನಮ್ಮೆಲ್ಲ ಅಭಿಪ್ರಾಯವನ್ನ ಕಳಿಸಿ, ಶಿಸ್ತು ಸಮಿತಿ, ರಾಜ್ಯದ ಶಿಸ್ತು ಸಮಿತಿ ಪರ ವಿರೋಧವಾದಂತಹ ಅಭಿಪ್ರಾಯವನ್ನು ಕೇಳಿ, ಕೇಂದ್ರದ ಶಿಸ್ತು ಸಮಿತಿ ಪರ ವಿರೋಧವಾದಂಥ ಅಭಿಪ್ರಾಯವನ್ನು ಎಲ್ಲವನ್ನೂ ಕೇಳಿ, ನಮ್ಮ ಹತ್ರ ಕೇಳಿದಾಗೆ ಅವ್ರ ಹತ್ರ ಕೇಳಿ ಅಂತಿಮವಾಗಿ ನಿರ್ಣಯವನ್ನ ಪಕ್ಷದ ವರಿಷ್ಠರು ಮಾಡಿದ್ದಾರೆ. ಆ ನಿರ್ಣಯ ನಾವು ಸ್ವಾಗತಿಸ್ತೀವಿ. ಈಗ ಅವರು ಸ್ವತಂತ್ರರು, ಹಾಗಾಗಿ
ಸರ್, ಪಕ್ಷ ವಿರೋಧಿ ಸರ್, ಪಕ್ಷ ವಿರೋಧಿ ಚಟುವಟಿಕೆ ಮಾಡು ಮಾಡಿದ್ದಾರೆ ಅಂತ ಹೇಳಿದವ್ರು ಯಾರು ಸರ್?
ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಯ ವ್ಯವಸ್ಥೆ ಬಹಳ ಭದ್ರವಾಗಿದೆ ಮತ್ತು ಬಹಳ ವಿಶ್ವಾಸಪೂರ್ಣವಾಗಿ ನಂಬಿಕೆಯಿಂದ ಇದೆ.
ನೀತಿ ಆಯೋಗದ ಸಭೆಗೆ ನಿರಂತರ ಸಿಎಂ ಸಿದ್ದರಾಮಯ್ಯ ಗೈರಾಗುತ್ತಿದ್ದಾರೆ. ಪ್ರಧಾನಿಗಳ ಎದುರು ಜವಾಬ್ದಾರಿ ನಿರ್ವಹಿಸುವ ಬದಲು ಇಲ್ಲಿ ಪೌರುಷದ ಮಾತನಾಡುತ್ತಾರೆ. ಪ್ರಧಾನಿ ಅವರಿಗೆ ಸಿಎಂ, ಡಿಸಿಎಂ ಅವರು ಮುಖ ತೋರಿಸಲು ಆಗದೆ ಹೋಗಿಲ್ಲ. ಕೇಂದ್ರದ ಯೋಜನೆ ಅನುಷ್ಠಾನ ಮಾಡಲಾಗದೆ ಹೋಗಿಲ್ಲ ಎಂದು ಜರಿದ ಕಾಗೇರಿ, ರಾಜ್ಯಕ್ಕೆ ಬೇಕಾದ ಸಂಗತಿ ಚರ್ಚೆ ಮಾಡಿದ್ದರೆ ನೆರವಾಗುತ್ತಿತ್ತು ಎಂದರು.
ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಮುಖವಾದಂಥ ವಿಷಯಗಳು ಚರ್ಚಿತ ಇರುವಂಥ ವಿಷಯಗಳಿದೆ. ನಾನು ಮೊದಲನೇದಾಗಿ ಈ ಅಕಾಲಿಕವಾಗಿ ಅತಿವೃಷ್ಟಿ ಆಗಿರುವಂಥದ್ರಿಂದ ಆಗಿರೋ ಹಾನಿಗಳು ಇದೆಯಲ್ಲ, ಇದು ನಿರೀಕ್ಷೆಗೂ ಮೀರಿ ಇದೆ. ಈ ಹಿನ್ನೆಲೆಯಲ್ಲಿ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಬೇಕಿತ್ತು ಅನ್ನುವಂಥದ್ದನ್ನು ನಾವು ಎಷ್ಟೇ ಬಯಸಿದರೂ ಸಹ ಅದಾಗಲಿಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಮತ್ತು ಒಂದು ಹದಿನೈದು ದಿನ ಮೊದಲೇ ಈ ಮಳೆ ಇದೆಲ್ಲ ಶುರುವಾಗಿರೋದ್ರಿಂದಲೂ ಮಾಡ್ಕೊಳ್ಬೇಕಾದ್ದಕ್ಕೂ ತೊಂದರೆ ಆಗ್ತಾ ಇತ್ತು ಅನ್ನೋದನ್ನು ನಾವು ನೋಡ್ತಾ ಇದ್ದಾಗಿದೆ. ಅದೇನೇ ಇರಲಿ, ಈಗ ನನ್ ನಾನು ಆಗ್ರಹಿಸೋದಿಷ್ಟೇ ಈ ಸಂದರ್ಭದಲ್ಲಿ, ಅದು ಕೃಷಿಗೋ ರೈತರಿಗೋ ಅಥವಾ ಸಾರ್ವಜನಿಕ ರಸ್ತೆ ಸೇತುವೆ ಸಂಪರ್ಕಕ್ಕೋ ವಿದ್ಯುತ್ತಿಗೋ ಇತ್ಯಾದಿ ಇತ್ಯಾದಿ ಇತ್ಯಾದಿಗಳ ತೊಂದರೆ ಏನೇನಾಗಿದೆ ಅದನ್ನು ತಕ್ಷಣ ಸರಿಪಡಿಸೋದಕ್ಕೆ ಇಲಾಖೆಯವರು ಕ್ರಮ ತೆಗೆದುಕೊಳ್ಳಬೇಕು ಮತ್ತು ರಾಜ್ಯ ಸರ್ಕಾರ ಈ ರೀತಿಯ ಹಾನಿ ಏನಾಗಿದೆಯೋ ಅದಕ್ಕೆ ಜಿಲ್ಲೆಗೆ ತಕ್ಷಣದಲ್ಲಿ ಹಣವನ್ನು, ಹೆಚ್ಚಿನ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಈ ವೇಳೆ ರಮಾಕಾಂತ್ ಭಟ್, ರಮಾಕಾಂತ್ ಹೆಗಡೆ, ಸದಾನಂದ ಭಟ್, ಉಷಾ ಹೆಗಡೆ, ರವಿ ಶೆಟ್ಟಿ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.